Hi friends, welcome back to my channel. ನಾನು ವೀಡಿಯೋಗಳು ಹಾಕಿ ಸುಮಾರು ದಿನನೇ ಆಯಿತು ಫ್ರೆಂಡ್. ಆ್ಯಕ್ಚುಲಿ ಹೇಳಬೇಕು ಅಂದರೆ ವೈಫೈ ಕಾರಣದಿಂದನೇ ಪ್ರಾಬ್ಲಮ್ ಆಗಿತ್ತು. ಅದಕ್ಕೋಸ್ಕರ ಇವತ್ತು ನಾನು ಮಾಡ್ತಿರೋದು ಬಟರ್ ಗೀ ರೋಸ್ಟ್ ಮಾಡ್ತಾಯಿದ್ದೀನಿ. ಚಿಕನ್ ಬಂದ್ಬಿಟ್ಟು 1.5 ಕೆಜಿ ತೊಗೊಂಡಿದ್ದೀನಿ. ಇಲ್ಲಿ ಚಿಕನ್ ತೊಗೊಂಡಿರೋದು ನಾನು ಬಾಯ್ಲರ್ ಚಿಕನ್ನು ಬಟನ್ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಗೋಡಂಬಿ, ಬೆಳ್ಳುಳ್ಳಿ, 2 ಗೆಡ್ಡೆ ಈರುಳ್ಳಿ, ಸ್ವಲ್ಪ ಶುಂಠಿ ತೊಳೆದಿಟ್ಕೊಂಡಿದ್ದೀನಿ. ಇಲ್ಲಿ ಚಕ್ಕೆ, ಲವಂಗ, ಪಲಾವ್ ಎಲೆ, ಏಲಕ್ಕಿ. ಏಲಕ್ಕಿ ಬಂದ್ಬಿಟ್ಟು ನಾರ್ಮಲ್ ಏಲಕ್ಕಿ ಇಲ್ಲ, ಕಪ್ಪು ಏಲಕ್ಕಿ ಅಂತ ಬರುತ್ತಲ್ಲ, ಅದನ್ನು ಒಂದು ಅರ್ಧ ಇಟ್ಕೊಂಡಿದ್ದೀನಿ. ಇಲ್ಲಿ ಫಸ್ಟ್ ನಾನೆಲ್ಲ ನಿಮಗೆ ಇಂಗ್ರೀಡಿಯೆಂಟ್ಸ್ನ ತೋರ್ಸೋಕ್ಕೋಸ್ಕರ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ಚಿಕನ್ನ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೆ ಮೊದಲೇ. ಅದಕ್ಕೆ ನಾನು ಇಲ್ಲಿ ನಿಂಬೆ ರಸ ಮತ್ತು ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕ್ಬಿಟ್ಟು ಕಲಿಸ್ಬಿಟ್ಟು ಒಂದು ಹಾಫ್ ಆನ್ ಅವರಿಂದ ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಟಿದ್ದೀನಿ. ಇದು ನೆಂದಷ್ಟು ತುಂಬ ಚೆನ್ನಾಗಿರುತ್ತೆ. ಬೇಕಾದ್ರೆ ನೀವು ಒಂದು ಅರ್ಧ ಗಂಟೆ ಮುಂಚೆನೇ ನೆನೆಸಿಟ್ಕೋಬೋದು. ಇಲ್ಲಿ ನಾನು ಕಾಲು ಅವರ್ ಅಷ್ಟೇ ನೆನೆಸಿರೋದು. ಇಲ್ಲಿ ಬಂದ್ಬಿಟ್ಟು ಇನ್ನೊಂದು ಮ್ಯಾರಿನೇಟ್ ಮಾಡಬೇಕು. ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ನಾನು ಮೊಸರು ಇಟ್ಕೊಂಡಿದ್ದೀನಿ, ಒಂದು ಕಪ್ಪಷ್ಟು ಮೊಸರು. ಇದಕ್ಕೆ ಬಂದ್ಬಿಟ್ಟು ಮ್ಯಾರಿನೇಟ್ ಮಾಡೋಕ್ಕೆ ಬಂದ್ಬಿಟ್ಟು ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ಒಂದು ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಖಾರ ಕಮ್ಮಿ ತಿನ್ನೋರಾದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ನಾವು ಖಾರ ಸ್ವಲ್ಪ ಯೂಸ್ ಮಾಡ್ತೀವಿ. ನನ್ನ ವೀಡಿಯೋ ನೋಡೋರಿಗೆಲ್ಲ ಮೊದಲೇ ಗೊತ್ತಿರುತ್ತೆ ನಿಮಗೆ ನಾವು ಖಾರ ಜಾಸ್ತಿ ಯೂಸ್ ಮಾಡ್ತೀವಿ ಅಂತ. ಇಲ್ಲಿ ಬಂದ್ಬಿಟ್ಟು ಪೆಪ್ಪರ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ, ಮತ್ತು ಸ್ವಲ್ಪ ಗರಂ ಮಸಾಲೆ ಮತ್ತು ಧನಿಯಾ ಪೌಡ್ರು. ಇದೆಲ್ಲ ಮ್ಯಾರಿನೇಟ್ ಮಾಡೋಕ್ಕೆ ಹಾಕೋಬೇಕಾಗತ್ತೆ. ಚೆನ್ನಾಗಾಗುತ್ತೆ, ತುಂಬ ಸ್ಪೈಸಿಯಾಗಿರುತ್ತೆ. ಮತ್ತು ಧನಿಯಾ ಪೌಡ್ರು ಬಂದ್ಬಿಟ್ಟು ಸೇಮ್ ಒಂದು ಸ್ಪೂನ್ ಅಷ್ಟು ಹಾಕ್ಕೊತಾ ಇದ್ದೀನಿ. ಎಲ್ಲ ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಆಯಿಲ್ ಹಾಕೋಬೇಕಾಗತ್ತೆ. ನೋಡಿ, ಆಯಿಲು ಹಾಕ್ಕೊತೀನಿ. ಫಸ್ಟ್ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಅದು ಒಂದು ಸ್ಪೂನ್ ಅಷ್ಟು ಹಾಕ್ಕೊತೀನಿ. ನಾನು ತೊಗೊತಾ ಇರೋದು ಇಲ್ಲಿ 1.5 ಕೆಜಿ ಚಿಕನ್. ನೀವು ಕಮ್ಮಿ ಚಿಕನ್ ತೊಗೊಂಡ್ರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಜಾಸ್ತಿ ಚಿಕನ್ ಯೂಸ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನು ತೊಗೊಂಡಿರೋದು 1.5 ಕೆಜಿ. ಮತ್ತು ನಾನು ಇದಕ್ಕೆ ಬಂದ್ಬಿಟ್ಟು ಬೋನ್ ಇರೋದೇ ತೊಗೊಂಡಿರೋದು ಚಿಕನು. ಇದರಲ್ಲಿ ಇದು ಬೋನ್ಲೆಸ್ಸಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಬೋನ್ ಇರೋದಲ್ಲೇ ಮಾಡ್ತಾ ಇರೋದು ಚಿಕನಲ್ಲಿ. ಮತ್ತು ಇಲ್ಲಿ ಬಂದುಬಿಟ್ಟು ನೋಡಿ, ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ, ಫುಲ್ಲು ಕಲಿಸ್ಕೊಂಡೆ. ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಗಾರ್ನಿಷ್ ಇದು ಅಲ್ಲಿ ಕಲಸಿಟ್ಟಿರೋ ಚಿಕನಲ್ಲಿ ಬಂದು ಉಪ್ಪು ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲೂ ಉಪ್ಪು ಹಾಕ್ಕೊತಾ ಇದ್ದೀನಿ. ಮತ್ತು ಗ್ರೇವಿಗೂ ಉಪ್ಪು ಹಾಕ್ಕೊತೀನಿ ನಾನು. ಅದಕ್ಕೆ ಉಪ್ಪನ್ನ ನೀವು ಯಾವಾಗಲೂ ನೋಡಿಬಿಟ್ಟು ಸ್ವಲ್ಪ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೋಡಿ, ಇದು ಕಲಸಿಟ್ಕೊತಾ ಇದ್ದೀನಿ. ಫುಲ್ಲು ಇದಕ್ಕೆಲ್ಲ ಅಂಟ್ಕೋಬೇಕು ನಾವು ಮಲಸಿರೋ ಮಸಾಲೆ ಎಲ್ಲ. ನೋಡಿ, ಎಲ್ಲ ಚೆನ್ನಾಗಿ ಅಂಟ್ಕೊಂಡಿದೆ. ನಿಮಗೇನಾದ್ರು ತುಂಬ ಗಟ್ಟಿ ಆಯಿತು ಅಂದರೆ ಇನ್ನೊಂದು ಸ್ವಲ್ಪ ಮೊಸರು ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀರಂತೂ ಹಾಕೋಕೆ ಹೋಗಬಾರ್ದು. ಮೊಸರು ಇಲ್ಲಾಂದರೆ ಆಯಿಲ್ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಇಟ್ಕೋಬೇಕು. ನೋಡಿ, ಅದೇ ಬಾಣಲಿಯಲ್ಲೇ ಮಾಡ್ಕೊತಾ ಇದ್ದೀನಿ ನಾನು. ಮತ್ತೆ ಮತ್ತೆ ಇನ್ನೊಂದು ಬಾಣಲಿ ಮಾಡ್ಕೊತಾ ಇಲ್ಲಿ ಬಂದ್ಬಿಟ್ಟು ನಾನು ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಮಸಾಲೆಗೂ ನಾವು ಬಟರೇ ಹಾಕೋಬೇಕಾಗತ್ತೆ. ಇಲ್ಲಿ ಮೇಯ್ನ್ ನಾನು ಹೇಳಿರೋದು ಬಟರ್ ಗೀ ರೋಸ್ಟ್ ಅಂತಲೇ ಹೇಳಿರೋದಲ್ವ, ಅದಕ್ಕೆ ಬಟರೇ ಯೂಸ್ ಮಾಡ್ಕೋಬೇಕಾಗತ್ತೆ. ಬಟನ್ ಇಲ್ಲದೆ ನಾವು ಎಣ್ಣೆ ಹಾಕಿ ಮಾಡಿದ್ರೆ ಚೆನ್ನಾಗಿರಲ್ಲ ಫ್ರೆಂಡ್, ಆ ಕಾರಣಕ್ಕೆ ನಾನು ಹೇಳ್ತಾ ಇದ್ದೆ. ಇಲ್ಲಿ ಬಂದ್ಬಿಟ್ಟು ನಾನು ಫಸ್ಟೇ ತೋರಿಸ್ದಂಗೆ ಚಕ್ಕೆ, ಲವಂಗ, ಪಲಾವ್ ಎಲೆ ಎಲ್ಲ ಹಾಕ್ಕೊಂಡು ಸ್ವಲ್ಪ ಬಟರ್ಲಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆಲ್ಲ ನಾವು ಮಸಾಲೆ ರೆಡಿ ಮಾಡ್ಕೋಬೇಕಲ್ಲ, ಆ ಕಾರಣದಿಂದ ನಿಮಗೆ ಎಲ್ಲ ರೆಡಿ ಮಾಡ್ಕೊಂಡಿರೋದು ತೋರಿಸ್ತಾ ಇರೋದು. ಇಲ್ಲಿ ಬಂದು ಸೋಂಪು ಹಾಕ್ಕೊತಾ ಇದ್ದು, ಸೋಂಪು ನಾನು ಅದ್ರಲ್ಲಿ ಹಾಕೋದು ಮರ್ತೋಗ್ಬಿಟ್ಟಿದೆ, ಸೋಂಪು ಹಾಕ್ಕೊತಾ ಇದ್ದೆ. ಬೇಡ ಅನ್ನೋರನ್ನ ಸ್ಕಿಪ್ ಮಾಡ್ಕೋಬೋದು.
ಬೇಕು ಅನ್ನೋರು ಆ್ಯಡ್ ಮಾಡ್ಕೊಬೋದು. ನೋಡಿ, ಶುಂಠಿ ಹಾಕ್ಕೊತಾ ಇದ್ದೀನಿ, ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ನಾನು 2 ಗಡ್ಡೆ ಈರುಳ್ಳಿನ ಬಿಡಿಸಿಟ್ಟಿದ್ನಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡೆಲ್ಲ ಲೈಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಗ್ರೇವಿಗೆ ಬಂದುಬಿಟ್ಟು ನಾವು ಬಟರ್ ಚಿಕನ್ಗೆ ಬಂದ್ಬಿಟ್ಟು ನಾಟಿ ಟೊಮೊಟೊನ ಎಲ್ಲೂ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ ಫ್ರೆಂಡ್, ದಯವಿಟ್ಟು ಫಾರಮ್ ಟೊಮೆಟೊನ ಯೂಸ್ ಮಾಡಿ. ಗೋಡಂಬಿ ಬಂದ್ಬಿಟ್ಟು ಒಂದು 10-12 ಹಾಕ್ಕೊಂಡಿದ್ದೀನಿ. ಇನ್ನೂ ಜಾಸ್ತಿ ಇದ್ದರೆ ನೀವು ಜಾಸ್ತಿನೂ ಹಾಕ್ಕೋಬೋದು, ತುಂಬ ಚೆನ್ನಾಗಿ ಗ್ರೇವಿ ಬರುತ್ತೆ. ನಿಮಗೆ ಗ್ರೇವಿ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಬಂದ್ಬಿಟ್ಟು ಟೊಮೆಟೊನ ಒಂದು 4-5 ಮೀಡಿಯಮ್ ಸೈಜ್ ಇದೆ, ಒಂದು 4-5 ಟೊಮೆಟೊ ತೊಗೊಂಡಿದ್ದೀನಿ. ತುಂಬ ದಪ್ಪ ಇಲ್ಲ ಟೊಮೆಟೊ, ಸಣ್ಣ ಫಾರಮ್ ಟೊಮೆಟೊನೇ ತೊಗೊಂಡಿರೋದು. ನಾನು ಇಲ್ಲಿ ನಾಟಿ ಟೊಮೆಟೊ ಯೂಸ್ ಮಾಡಿಲ್ಲ. ನಾಟಿ ಟೊಮೆಟೊ ದಯವಿಟ್ಟು ಯಾರೂ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ, ಚೆನ್ನಾಗಿರಲ್ಲ. ಮತ್ತು ಕಲರ್ಫುಲ್ಲಾಗಿ ಬರಲಿ ಅಂದ್ಬಿಟ್ಟು ಒಂದೆರಡು ಬ್ಯಾಡ್ಗೆ ಮೆಣಸಿನ್ಕಾಯಿನ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡಷ್ಟು ತುಂಬ ಚೆನ್ನಾಗಾಗುತ್ತೆ. ನೋಡಿ, ಇದನ್ನು ನಾವು ಚೆನ್ನಾಗಿ ಅದು ಸ್ವಲ್ಪ ಕಲ್ಲುಪ್ಪು ಹಾಕ್ಕೊತೀನಿ, ಚೆನ್ನಾಗಿ ಬೇಯಲಿ ಅನ್ನೋ ಕಾರಣಕ್ಕೆ. ಇನ್ನೂ ಬೇಕಂದ್ರೆ ಇನ್ನೂ ಚೆನ್ನಾಗಿ ಸ್ಮೂತಾಗಿ ಬೇಯಬೇಕು ಅಂದರೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಳ್ಳಿ. ಸ್ವಲ್ಪ ಫ್ರೈ ಆದಮೇಲೆ ಅದು ಬೇಯುತ್ತೆ. ನೆಕ್ಸ್ಟ್ ಅದೇ ಈ ಕಡೆ ಇನ್ನೊಂದು ಬಾಣಲಿ ಬಂದ್ಬಿಟ್ಟು ನಾವು ಇದನ್ನ ತಂದೂರಿ ಥರ ನಾವು ಇದು ಬಟರ್ ಹಾಕ್ಬಿಟ್ಟು ಚೆನ್ನಾಗಿ ಚಿಕನ್ನ ನಾವು ಎಲ್ಲ ಮಿಕ್ಸ್ ಮಾಡಿ ಇಟ್ಟಿರ್ತೀವಲ್ಲ, ಅದನ್ನು ಚೆನ್ನಾಗಿ ನಾವು ಇದರಲ್ಲಿ ಬೇಯಿಸ್ಬೇಕಾಗತ್ತೆ ಬಟರಲ್ಲೇ. ನೋಡಿ, ಅದು ಚೆನ್ನಾಗಿ ಎಲ್ಲ ಗಾರ್ನಿಷ್ ಆಗಿ ಎಲ್ಲ ಇಟ್ಟಿದ್ದೀವಲ್ಲ, ಅದೆಲ್ಲ ಚೆನ್ನಾಗೆಲ್ಲ ಮಸಾಲೆ ನೆಂದಿರುತ್ತೆ. ಒಂದು ಹಾಫ್ ಆನ್ ಅವರ್, ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಬಿಡಿ ಬೇಕಂದರೆ, ನೀವು ಟೈಮ್ ಇದೆ ಅಂದರೆ. ಅದು ಚೆನ್ನಾಗೆಲ್ಲ ಮ್ಯಾರಿನೇಟ್ ಆಗಿರುತ್ತೆ. ಮ್ಯಾರಿನೇಟ್ ಹಾಕಿರೋದನ್ನ ನಾವು ಬಟರಲ್ಲಿ ನೋಡಿ ಎರಡು ಸೈಡೂ ಹಾಗೆ ಹೀಗೆ ಮಾಡಿ ಮಾಡಿ ಬೇಯಿಸ್ತಾ ಹೋಗಬೇಕು. ಸಣ್ಣ ಉರಿಲಿ ಇಟ್ಟು ಬೇಯಿಸಿ, ನೀವು ಜಾಸ್ತಿ ಉರಿ ಇಟ್ಟು ಬೇಯಿಸೋಕೆ ಹೋಗ್ಬೇಡಿ. ಸಣ್ಣ ಉರಿ ಇಟ್ಟು ಬೇಯಿಸೋಷ್ಟು ತುಂಬ ಚೆನ್ನಾಗಾಗುತ್ತೆ. ಚೆನ್ನಾಗಿ ಬೇಯಿಸ್ಕೊಳ್ಳಿ. ದಯವಿಟ್ಟು ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡೋಕೆ ಹೋಗಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೇಗಿದೆ ಏನು ಅಂತ ಕಮೆಂಟಲ್ಲಿ ತಿಳಿಸಿ, ನಮಗೂ ಒಂದು ಮಾಡಲಿಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಕಮೆಂಟಲ್ಲಿ ತಿಳಿಸಿ ಏನು ಅಂತ. ಬಟರ್ ಚಿಕನ್ ಬಂದ್ಬಿಟ್ಟು ನಾನ್ಗೆ, ರೋಟಿಗೆ, ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ಮಕ್ಕಳು ತುಂಬ ಖುಷಿಪಟ್ಟು ತಿಂತಾರೆ, ಚೆನ್ನಾಗಿದೆ ಅಂದ್ಬಿಟ್ಟು. ಮತ್ತು ಇದಕ್ಕೆ ಒಳ್ಳೆ ಸ್ವೀಟ್ ಸ್ವೀಟಾಗಿರುತ್ತೆ. ಮತ್ತು ಸ್ವಲ್ಪ ಸಕ್ಕರೆಯನ್ನು ಆ್ಯಡ್ ಮಾಡಬೇಕಾಗುತ್ತೆ ಲಾಸ್ಟಲ್ಲಿ, ತೋರಿಸ್ತೀನಿ ನೋಡಿ. ನಾನು ಈ ಥರ ಮಾಡಿ ಮಾಡಿ ಇಟ್ಕೊತಾ ಇದ್ದೀನಿ. ಮತ್ತು ಅದೇ ಬಾಣಲಿಲೇ ಮಾಡ್ಕೊತಾ ಇದ್ದೀನಿ ಫ್ರೆಂಡ್. ನಾನು ಮತ್ತೆ ಮತ್ತೆ ಎರಡೆರಡು ಮೂರು ಮೂರು ಪಾತ್ರೆ ಮಾಡ್ಕೊತಾ ಇಲ್ಲ. ಬಟರ್ ಹಾಕ್ಕೊಂಡಿದ್ದೀನಿ. ಮತ್ತು ಬಟರ್ ಬೇಕಾಗುತ್ತೆ ಅಂತ ಹೇಳಿದ್ನಲ್ಲ, ಇಲ್ಲಿ ಕಸೂರಿ ಮೇಥಿ ಹಾಕ್ಕೊತಾ ಇದ್ದೀನಿ. ಬಟರ್ಗೆ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡು ಲೈಟಾಗಿ ಅದು ಫ್ರೈ ಆಗಬೇಕು. ಚೆನ್ನಾಗಿ ಸ್ಮೆಲ್ ಕೊಡುತ್ತೆ ಮತ್ತು ಒಳ್ಳೆ ಫ್ಲೇವರ್ ಕೊಡುತ್ತೆ ಅನ್ನೋ ಕಾರಣಕ್ಕೆ ಬಟರು ಸ್ವಲ್ಪ ಕಮ್ಮಿ ಆದರೆ ನಿಮಗೆ ಆಯಿಲ್ ಆ್ಯಡ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು, ನಾನು ಬಟರ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಆಯಿಲ್ ಒಂಚೂರು ಹಾಕ್ಕೊಂಡಿದ್ದೀನಿ ನಿಮಗೆ ತೋರ್ಸೋಕ್ಕೋಸ್ಕರ ಅಂತ. ಕೆಲವರು ಪಾಪ ಬಟರ್ ಇಲ್ಲದವರು ಏನು ಮಾಡೋಕ್ಕಾಗುತ್ತೆ ಅಲ್ವಾ, ಅದಕ್ಕೋಸ್ಕರ ತೋರಿಸಿರೋದು. ನೋಡಿ, ಇಲ್ಲಿ ಎರಡು ಹಾಕ್ಕೊಂಡು ಸ್ವಲ್ಪ ಉರಿ ಗಮ್ಮನಾಗಿ ಅದು ಫಸ್ಟು ಹುರ್ಕೋಬೇಕಾಗತ್ತೆ. ಹುರ್ಕೊಂಡು ನಾವು ಈ ಮಸಾಲೆ ಎಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಫ್ರೆಂಡ್, ಅದನ್ನು ತಣ್ಣಗಾದ್ಮೇಲೆ ರುಬ್ಕೋಬೇಕಾಗತ್ತೆ. ಸ್ವಲ್ಪ ನೀರು ಹಾಕಿ ನಿಮಗೆ ಗಟ್ಟಿಗೆ ರುಬ್ಕೊಳ್ಳಿ, ಎಷ್ಟು ಹದ ಬೇಕು ಅಂತ ನೋಡ್ಕೊಳ್ಳಿ. ನಾನೆಲ್ಲ ರುಬ್ಬಿದ್ದೀನಿ. ರುಬ್ಬಿಟ್ಟು ಹಾಕ್ಕೊಂಡು ನನಗೆ ಮಿಕ್ಸಿ ಜಾರೆಲ್ಲ ಅಳ್ಳಾಡಿಸ್ಬಿಟ್ಟು ನೀರನ್ನು ನೀಟಾಗಿ ಹಾಕ್ಕೊತೀನಿ. ತುಂಬ ಗಟ್ಟಿಯೂ ಬೇಡ, ಮೀಡಿಯಮ್ಮು ಬೇಡ. ಹೇಗೆ ನಿಮಗೆ ಗ್ರೇವಿ ಗೊತ್ತಾಗುತ್ತೆ, ಅದು ಚೆನ್ನಾಗಿ ಕುದಿಬೇಕು. ನೋಡಿ, ಇವಾಗ ಉಪ್ಪು ನೋಡಿಕೊಂಡು ನೀವು ಸ್ವಲ್ಪ ಉಪ್ಪು ಹಾಕ್ಕೋಬೇಕಾಗತ್ತೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಇವಾಗ ನಾನು ಕುದೀತಾ ಇದೆ, ಆವಾಗ ಚಿಕನ್ ಹಾಕ್ಕೊತಾ ಇದ್ದೀನಿ.
ಲಾಸ್ಟಲ್ಲಿ ಚೆನ್ನಾಗಿ ಕಾಣಲಿ ಅನ್ನೋ ಕಾರಣಕ್ಕೆ ಬಟರ್ ಇದ್ದಿದ್ದು ಬಟರ್ನ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ. ಹೊಸ ಹೊಸ ರೆಸಿಪಿಗಳು ಈಗಲೇ ಹಾಗೆ ಬರ್ತಾ ಇರುತ್ತೆ ವಿಡಿಯೋದಲ್ಲಿ, ನೋಡ್ತಾ ಇರಿ ಫ್ರೆಂಡ್. ಹೊಸಬ್ರಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೀನಿ. Thank you watch ಮಾಡಿದ್ದಕ್ಕೆ. ಹೀಗೆ ಹೊಸ ವಿಡಿಯೋಗಳು ಬರ್ತಾ ಇರುತ್ತೆ. ಮತ್ತು ನಂದು ಡಯಟ್ ವೀಡಿಯೋಸು ಬರ್ತಾ ಇರುತ್ತೆ ಫ್ರೆಂಡ್. ನೋಡಿ, ಹಾಕಿಲ್ಲ, ಸುಮಾರು ದಿನ ಆಗಿದೆ ಅಂತ ಹೇಳಿದ್ನಲ್ಲ, ವೈಫೈ ಕಾರಣದಿಂದ ತೊಂದರೆಯಿಂದ ಹಾಕಿರಲಿಲ್ಲ. ವೀಡಿಯೋಸು ಬರ್ತಾ ಇರುತ್ತೆ ಇನ್ಮೇಲೆ. ಆ್ಯಕ್ಚುಲಿ ಒಂದು 2 ವೀಕ್ಸೇ ಆಗಿರ್ಬೋದು ನನ್ನ ವೀಡಿಯೋಗಳು ಹಾಕಿ.
तो ये मेरे एक्सपल्स की
ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇದೊಂದು 10 ಮಿನಿಟ್ಸು ಹಸಿ ವಾಸನೆ ಎಲ್ಲ ನಾವು ಮೊದಲೇ ಹುರಿದಿರೋ ಕಾರಣಕ್ಕೆ ತುಂಬ ಹೊತ್ತೇನು ಬೇಯಿಸೋದೇನಿಲ್ಲ, ಚೆನ್ನಾಗಿ ಕುದಿಯೋ ಥರ ಸಾಕು. ಯಾಕಂದರೆ ಮೊದಲೇನು ಚಿಕನು ನಾವು ತಂದೂರಿ ಥರ ಚೆನ್ನಾಗಿ ರೋಸ್ಟ್ ಮಾಡಿ ಹಾಕಿರ್ತೀವಲ್ಲ, ಎರಡು ಸೈಡು ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಇಷ್ಟಾದರೆ ಆಯಿತು, ನಮ್ಮ chicken butter ghee roast ಆಯಿತು ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. Thank you watch ಮಾಡಿದ್ದಕ್ಕೆ ಫ್ರೆಂಡ್. ಓಕೆ, ಬಾಯ್.
ये चीज दिखा रही है चेन लिंक से, ये चेन लिंक
ನೋಡಿ, ಇದು ನಾನು ಬಟರ್ ಇದು ಚಪಾತಿಗೆ ಬಟರ್ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನೇನು ತಿನ್ನಲ್ಲ, ಮಗಳಿಗೋಸ್ಕರ ಮಾಡಿಕೊಡ್ತಾ ಇರೋದು. ನೋಡಿ, ಈ ಥರ ಬಟರ್ ಹಾಕ್ಬಿಟ್ಟು ಚಿಕನ್ ಜೊತೆ ತಿಂದ್ರಂತೂ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಸ್ಪೈಸಿಯಾಗಿರುತ್ತೆ. ನನಗೆ ಬಂದ್ಬಿಟ್ಟು ನೈಟ್ಗೆ ಬಂದ್ಬಿಟ್ಟು ಜ್ಯೂಸ್ ಮಾಡ್ಕೊತೀನಿ. ಕರ್ಬೂಜ ಹಣ್ಣು ಮತ್ತು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಇಟ್ಕೊಂಡೆ, ಬೇಡ ಅಂದ್ಬಿಟ್ಟು ಕರ್ಬೂಜ ಹಣ್ಣು ಮತ್ತು ಪಪ್ಪಾಯಿನ ತಿನ್ಕೋತಾ ಇದ್ದೀನಿ. ಮತ್ತು 2 ಪೀಸ್ ಚಿಕನ್ ತಿಂತೀನಿ ಫ್ರೆಂಡ್, ಅಷ್ಟೇ ನಂದು ಊಟ. ತುಂಬ ಏನು ಜಾಸ್ತಿ ತಿನ್ನೋಕೆ ಹೋಗಲ್ಲ, ಡಯಟ್ ಮಾಡ್ತಾಯಿದ್ದೀನಿ. ಮತ್ತು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಜ್ಯೂಸ್ ಮಾಡ್ಕೊತಾ ಇದ್ದೀನಿ friend. Okay, thank you, bye. Watch ಮಾಡಿದ್ದಕ್ಕೆ ಬಾಯ್ ಫ್ರೆಂಡ್.